ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ತುಮರಿ ಪದವಿ ಪೂರ್ವ ಕಾಲೇಜಲ್ಲಿ ಒಂದು ಪತ್ರಿಕೆಯವರ ಗೋಷ್ಠಿಯನ್ನ ಕರೆದಿದ್ವಿ. ಇವತ್ತಿನ ದಿವಸ ಚರ್ಚೆಯ ವಿಚಾರಗಳು ಮುಖ್ಯ ನಡೀತಾ ಇದ್ದಾವೆ. ಮೊದಲನೇದಾಗಿ, ಕಾಲೇಜಲ್ಲಿ ಈ ಸಾಲಿನಲ್ಲಿ 100% ರಿಸಲ್ಟ್ ಬಂದಿದೆ ನಮ್ಮ ಕಾಲೇಜಲ್ಲಿ, ಒಂದು ಮುಖ್ಯವಾದ ವಿಚಾರ. ಮತ್ತೊಂದು ಜೊತೆಯಲ್ಲೇ ಏನಂತಂದ್ರೆ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪದವಿ ಪೂರ್ವ, ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಪ್ರಥಮ ಸ್ಥಾನದಲ್ಲಿ ನಮ್ಮ ಫಲಿತಾಂಶ ಇದೆ, ಕಾಲೇಜಿನ ಫಲಿತಾಂಶ. ಒಟ್ಟಾರೆ ನಮ್ಮ ರಾಜ್ಯದಲ್ಲಿ 14 ಕಾಲೇಜುಗಳು 100% ರಿಸಲ್ಟ್ ಅನ್ನು ತಂದು ಬಂದಿದ್ದೇವೆ. ಅದರಲ್ಲಿ ನಮ್ಮದು ಕೂಡ ತುಮರಿ ಪದವಿ ಪೂರ್ವ ಕಾಲೇಜು ಒಂದು 14ರಲ್ಲಿ ಒಂದು ಕಾಲೇಜು 100% ರಿಸಲ್ಟ್ ಆಗಿದೆ. ಅದು ತುಂಬ ನಮಗೆ ಹೆಮ್ಮೆಯ ವಿಚಾರ. ಎಸ್ಪೆಷಲಿ ನಾವು ಹೇಳೋದಂತಂದ್ರೆ, ನಮ್ಮ ಗೋಪಾಲಕೃಷ್ಣ ಬೇಳೂರವರು ಸಾಗರ ಹೊಸನಗರ ಕ್ಷೇತ್ರದ ಶಾಸಕರಾಗಿದ್ದಾರೆ. ಅವರು ನಮ್ಮ ಅಭಿವೃದ್ಧಿ ಸಮಿತಿಯನ್ನ ಒಳ್ಳೆಯ ಡೈರೆಕ್ಟರ್ಗಳನ್ನು ಆಯ್ಕೆ ಮಾಡಿ ನಮಗೆ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಕೂಡ ಸಮಾನ ಮನಸ್ಕರಿದ್ದಾರೆ, ಶೈಕ್ಷಣಿಕ ಚಿಂತನೆ ಮಾಡ್ತಕ್ಕಂಥದ್ದು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥದ್ದೆಲ್ಲ ಸದಸ್ಯರು ಇದ್ದೀವಿ. ಅದರ ಜೊತೆಯಲ್ಲಿ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು, ಪ್ರಿನ್ಸಿಪಾಲ್ ಇರ್ಬೋದು, ಉಪನ್ಯಾಸಕರಿರ್ಬೋದು, ಇತರೆ ಸಿಬ್ಬಂದಿ ವರ್ಗದವರಿರ್ಬೋದು, ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ ಒಮ್ಮನಸ್ಸಿಂದ. ಈ ರಿಸಲ್ಟ್ ಬರ್ಲಿಕ್ಕೆ ಕಾರಣ ಏನು? ನಾವು CDC ಕಮಿಟಿಯವರು ಮತ್ತು ಉಪನ್ಯಾಸಕರು ಒಟ್ಟಾಗಿ ಸಮಾನತೆಯಿಂದ ಕೆಲಸ ಮಾಡಿರೋದು ಇದಕ್ಕೆ ಈ ಫಲಿತಾಂಶ ಬರೋ ಕಾರಣ ಅಂತ ನಾನು ಹೇಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇನ್ನೂ ಕೂಡ ಕಾಲೇಜಿಗೆ ಸಂಬಂಧಪಟ್ಟಂಗೆ ಅಭಿವೃದ್ಧಿಯ ಮುಂದಿನ ಚಿಂತನೆಯನ್ನು ಕೂಡ ಮಾಡ್ತಿದ್ದೇವೆ. ಅದು ಏನಂತಂದ್ರೆ, ಒಂದು ಮಕ್ಕಳಿಗೆ ಕಲಿಕೆಗೆ ಪೂರಕವಾಗಿ ಈಗ ಪ್ರಸಕ್ತ ಸಾಲಿನಲ್ಲಿ, ಈ ಹಿಂದಿನ ಸಾಲಿನಲ್ಲಿ ಇರ್ತಕ್ಕಂಥದ್ದು ಈ ಕಾಲೇಜಲ್ಲಿ ಆರ್ಟ್ಸ್ ಮತ್ತು ಕಾಮರ್ಸ್ ಎರಡು ಸಬ್ಜೆಕ್ಟ್ ಇದೆ. ಅದರ ಜೊತೆಯಲ್ಲೇ ಮಕ್ಕಳಿಗೆ ಟೆಕ್ನಿಕಲ್ ಕೋರ್ಸ್ ಅನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ ಪೋಷಕರು ಮತ್ತು ಮಕ್ಕಳು. ಹಾಗಾಗಿ ನಾವು ಕಂಪ್ಯೂಟರ್ ಕ್ಲಾಸ್ಗಳನ್ನ, ಕಂಪ್ಯೂಟರ್ ಕಾಮರ್ಸ್ ಕೋರ್ಸ್ಗಳನ್ನ ಮುಂದಿನ ಸಾಲಿನಲ್ಲಿ ಓಪನ್ ಮಾಡ್ಬೇಕಂತೇಳಿ ಅದು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೇವೆ. ಅದಕ್ಕೆ ನಮಗೆ ಒಂದೇ ಇರ್ತಕ್ಕಂಥ ಒಂದು ಸಮಸ್ಯೆ ಅಂತಂದ್ರೆ ಇಲಾಖೆಯ ಪರ್ಮಿಷನ್ ಬೇಕಾಗಿದೆ. ಆ ಇಲಾಖೆಯವರು ಪರ್ಮಿಷನ್ ನಮಗೆ ಕೊಟ್ಟ ತಕ್ಷಣದಲ್ಲಿ ಈ ಸಾಲಿನಲ್ಲಿ, ಪ್ರಸಕ್ತ ಸಾಲಿನಲ್ಲಿ ಕಂಪ್ಯೂಟರ್ ಕೋರ್ಸ್ ಅನ್ನು ಓಪನ್ ಮಾಡ್ಲಿಕ್ಕೆ ನಾವೆಲ್ಲ ರೆಡಿ ಇದ್ದೇವೆ. ಅದನ್ನ ನಾವು ವೆಯ್ಟ್ ಮಾಡ್ತಾ ಇದ್ದೇವೆ.
ಹಾಗೆಯೇ ಈ ಕಲಿಕೆಗೆ ಸಂಬಂಧಪಟ್ಟಂಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹೆಚ್ಚು ಒತ್ತು ಕೊಡಲಿಕ್ಕಾಗಿ ಒಂದು ವರ್ಷದಲ್ಲಿ 3 ಪೋಷಕರ ಸಭೆಗಳನ್ನು ಮಾಡ್ತಿದ್ದೀವಿ ನಾವು. ತಮ್ಮ ಮಕ್ಕಳನ್ನ ಹೇಗೆ ಓದ್ತಿದ್ದಾರೆ, ಅವರ ಕಲಿಕೆಯ ಒಂದು ಮಟ್ಟ ಹೇಗಿದೆ ಅಂತಕ್ಕಂಥದ್ದು ಪೋಷಕರು ಅರಿವಾಗಬೇಕು ಅನ್ನೋ ಉದ್ದೇಶಕ್ಕೆ 3 ಪೋಷಕರ ಸಭೆ ಮಾಡಿ ಅದು ಮುಖೇನ ಈ ರಿಸಲ್ಟ್ ಬರ್ಲಿಕ್ಕೆ ಕಾರಣ ಅಂತಲೂ ನಾನು ಒಂದು ವಿಷಯನ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಹಾಗೆಯೇ ಇಲ್ಲಿ ಒಂದು ಸ್ವಲ್ಪ ಸಮಸ್ಯೆ ನಮಗೆ ಕಾಣ್ತಾ ಇದೆ. ಇಲ್ಲಿ ಕೆಲವು ವಿದ್ಯಾರ್ಥಿಗಳು ಹೊರಗಡೆ ಹೋಗಿ ಅಡ್ಮಿಷನ್ ಆಗ್ತಿದ್ದಾರೆ, SSLC pass ಆದಂಥವ್ರು. ಕಾರಣ ಏನು ಅಂತ ತಿಳಿದಾಗ ಈ ಗಂಡು ಮಕ್ಕಳ ಹಾಸ್ಟೆಲ್ ಇಲ್ಲದೆ ಇರೋದು ಒಂದು ಕಾರಣ ಅಂತ ಒಂದು ಮಾಹಿತಿ ಇದೆ. ಹಾಗೇನೆ ಇದೊಂದು ಸಮಸ್ಯೆ ನಮಗೆ ಬಗೆಹರಿದ್ರೆ ನಮಗೆ ಅಡ್ಮಿಷನ್ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಸುಸಜ್ಜಿತವಾದಂತಹ ಬಿಲ್ಡಿಂಗ್ಗಳಿದೆ, ವ್ಯವಸ್ಥಿತವಾದಂತಹ ಎಲ್ಲ ವ್ಯವಸ್ಥೆಗಳು ಇದೆ, ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಕರೆಂಟಿನ ವ್ಯವಸ್ಥೆ ಇದೆ, ಎಲ್ಲ ಹೆಚ್ಚುವರಿ ಕೊಠಡಿಗಳು ಇದ್ದಾವೆ, ಉಪನ್ಯಾಸಕರು ಯಾರು ಕೂಡ ಕೊರತೆ ಇಲ್ಲ. ಹಾಗಾಗಿ ನಮಗೆ ಮಕ್ಕಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ, ಅದು ಹೆಚ್ಚುವರಿ ಆಗಬೇಕು ಅನ್ನೋದು ನಮ್ಮೆಲ್ಲರ ಒಂದು ಆಸೆ, ಉದ್ದೇಶ. ಅದನ್ನ ಹೆಚ್ಚು ಮಾಡ್ಲಿಕ್ಕೆ ಪ್ರಯತ್ನ ಆದಷ್ಟು ನಾವು ಎಲ್ಲ ಹೈಸ್ಕೂಲ್ಗಳಲ್ಲಿ ಪೋಷಕರ ಸಭೆಗೆ ಹೋಗಿ ಅವರಿಗೆ ಮಾಹಿತಿಯನ್ನು ಕೊಟ್ಟು, ಯಾಕಂದ್ರೆ 2-3 ವರ್ಷದಿಂದ ಒಳ್ಳೆ ರಿಸಲ್ಟ್ ಬಂದಿದೆ, ಈ ವರ್ಷ 100% ರಿಸಲ್ಟ್ ಬಂದಿದೆ. ಇಷ್ಟು ರಿಸಲ್ಟ್ ಬಂದರೂ ಕೂಡ ಮಕ್ಕಳು ಹೊರಗಡೆ ಹೋಗಿ ಆಗಬೇಕು, ಹಣ ಖರ್ಚು ಮಾಡಿ ಹೊರಗಡೆ ಡೊನೇಷನ್ ಕೊಟ್ಟು ಸುಮ್ಮನೆ ದುಡ್ಡು ವ್ಯಯ ಮಾಡೋದು ಅರ್ಥ ಇಲ್ಲ ಅಂತಕ್ಕಂಥದ್ದು ನಮ್ಮ ಯೋಚನೆ. ಹಾಗೆಯೇ ಈ ಭಾಗದಲ್ಲಿ ಮುಳುಗಡೆ ಸಂತ್ರಸ್ತರಿರ್ತಕ್ಕಂಥ ಈ ಒಂದು ಭಾಗದಲ್ಲಿ ಮುಂದೇನಾದ್ರು ಭಾರಿ ಮಕ್ಕಳ ಸಂಖ್ಯೆ ಕಡಿಮೆ ಆದರೆ, ಕಾಲೇಜು ಏನಾದ್ರು ಮುಚ್ಚೋ ಪರಿಸ್ಥಿತಿ ಬಂದ್ರೆ ಇಲ್ಲಿಯ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗ್ತಕ್ಕಂಥ ಭಯನೂ ನಮಗಿದೆ. ಹಾಗಾಗಬಾರ್ದು ಅನ್ನೋ ಉದ್ದೇಶ ಇದೆ. ಹಾಗಾಗಿ ನಾವು ಈ CDC ಕಮಿಟಿಯವರು ಹೆಚ್ಚು ಆಸಕ್ತಿ ವಹಿಸಿಕೊಂಡು ಈ ಭಾಗದ ವ್ಯವಸ್ಥೆಯನ್ನು ಹಾಳು ಮಾಡಬಾರ್ದು, ಅವ್ಯವಸ್ಥೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಎಚ್ಚೆತ್ತುಕೊಂಡು ಕಾಳಜಿಯಿಂದ ಕೆಲಸ ಮಾಡ್ತಾ ಇರುವಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇಷ್ಟು.